ಅರೆ ಅರೆ ತಮ್ಮ, ಓಂ ಶಾಂತಿ. ಅದ್ದಿನ ಸಂಸಾರದ ವ್ಯರ್ಥ ಮಾತುಗಳಲ್ಲಿ ನಿಮ್ಮ ಸಮಯ ಕಳೆಯಬೇಡಿ. ಬುದ್ಧಿಯಲ್ಲಿ ಸದಾ ಉನ್ನತ ವಿಚಾರಗಳೇ ನಡೆಯುತ್ತಿರಲಿ. ಬಿಸಿಯಾಗಿರೋ ಊಟ ಹಾಗೂ ತಣ್ಣಗಿರೋ ಊಟ ಬೇಕು ಅಂದರೆ ಸರಿಯಾದ ಸಮಯಕ್ಕೆ ಮನೆಯಲ್ಲಿರಬೇಕು. ಇಲ್ಲ ಅಂದರೆ ಬಿಸಿ ಸೀಯುತ್ತದೆ, ಊಟ ತಣ್ಣಗಾಗಿರುತ್ತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಯಾರು ಅಂತರ್ಮುಖಿಗಳಾಗಿರುತ್ತಾರೆ, ತಮ್ಮ ಶೋ ಮಾಡದೆ ಆತ್ಮೀಯ ನಶೆಯಲ್ಲಿರುತ್ತಾರೆ, ಅವರೇ ತಂದೆಯ ಎಲ್ಲ ಸೂಚನೆಗಳನ್ನು ಕಾರ್ಯರೂಪದಲ್ಲಿ ತರಲು ಸಾಧ್ಯ. ನಿಮಗೆ ಮಿಥ್ಯ ಅಹಂಕಾರ ಬರಬಾರ್ದು. ಒಳಗೆ ಬಹಳ ಸ್ವಚ್ಛತೆ ಇರಬೇಕು. ಆತ್ಮ ತುಂಬ ಒಳ್ಳೆಯದಾಗಿರಬೇಕು. ಒಬ್ಬ ತಂದೆಯ ಜೊತೆ ಸತ್ಯವಾದ ಪ್ರೀತಿ ಇರಬೇಕು ಎಂದು ಉಪ್ಪು ನೀರು ಅರ್ಥಾತ್ ಕಟುವಾದ ಸಂಸ್ಕಾರ ಇರಬಾರದು. ಆಗ ತಂದೆಯ ಎಲ್ಲ ಸೂಚನೆಗಳು ಕಾರ್ಯರೂಪದಲ್ಲಿ ಬರುವುದು. ಓಂ ಶಾಂತಿ. ಮಕ್ಕಳು ಕೇವಲ ನೆನಪಿನ ಯಾತ್ರೆಯಲ್ಲಿ ಮಾತ್ರ ಕುಳಿತಿಲ್ಲ, ಮಕ್ಕಳಿಗೆ ನಶೆ ಇದೆ. ನಾವು ಶ್ರೀಮತದ ಮೇಲೆ ನಮ್ಮ ಫರಿಷ್ಠ ಸ್ಥಾಪನೆ ಪರಿಸ್ಥಾನ ಸ್ಥಾಪನೆ ಮಾಡುತ್ತಾ ಇದ್ದೇವೆ. ಇಷ್ಟು ಬಲವು ಉತ್ಸಾಹವಿರಬೇಕು.
ನಿಮ್ಮ ಹದ್ದಿನ ಸಂಸಾರದ ಕೊಳಕು ಮಾತುಗಳಲ್ಲಿ ಬಹಳ ವ್ಯರ್ಥವಾಗಿ ಹೋಗುವುದು. ನೀವು ವಿದ್ಯಾರ್ಥಿಗಳ ಒಳಗೆ ಕೊಳಕು ವಿಚಾರಗಳು ಇರಬಾರದಾಗಿದೆ. ಬಹಳ ಒಳ್ಳೊಳ್ಳೆಯ ಸಮಿತಿಗಳಂತೂ ರಚಿಸುವಿರಿ, ಆದರೆ ಯೋಗ ಬಲವೇ ಇಲ್ಲ. ಸುಮ್ಮನೆ ಹೇಳುತ್ತಿರುತ್ತಾರೆ, ನಾವು ಇದನ್ನು ಮಾಡುತ್ತೇವೆ, ಅದನ್ನು ಮಾಡುತ್ತೇವೆ. ಮಾಯೆಯೂ ಸಹ ಹೇಳುತ್ತೆ, ನಾವು ಇವರನ್ನು ಮೂಗು ಕಿವಿಯಿಂದ ಹಿಡಿಯೋಣ ಎಂದು. ತಂದೆಯ ಜೊತೆ ಪ್ರೀತಿಯೇ ಇಲ್ಲ. ಹೇಳಲಾಗುವುದಲ್ಲವೇ? ನರ ಬಯಸುವುದೇ ಒಂದು, ಮಾಯೆಯೂ ಸಹ ಏನು ಮಾಡಲು ಬಿಡುವುದಿಲ್ಲ. ಮಾಯೆ ಬಹಳ ಮೋಸ ಮಾಡುವುದಿದೆ, ಕಿವಿಯನ್ನೇ ಕತ್ತರಿಸಿ ಬಿಡುತ್ತದೆ. ತಂದೆ ಮಕ್ಕಳನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ, ಸೂಚನೆಗಳನ್ನು ಕೊಡುತ್ತಾರೆ, ಇದನ್ನು ಮಾಡಿ ಇದನ್ನು ಮಾಡಿ ಎಂದು. ಸೈಕಲ್ ತುಳಿದು ಕಾಲು ನೋವಾಗಿ ಬೈಕು ಬಂತು, ಬೈಕ್ ಓಡಿಸಿ ಬೆನ್ನು ನೋವಾಗಿ ಕಾರು ಬಂತು, ಕಾರು ಚಾಲನೆ ರೂಢಿಯಾಗಿ ಹೊಟ್ಟೆ ಬಂತು, ಹೊಟ್ಟೆ ಇಳಿಸಲು ಜಿಮ್ ಸೇರಿ ಸೈಕಲ್ ತುಳಿದ ಕಾಲ ಮತ್ತೆ ಬಂತು.
ಅಣ್ಣ, ಬಾಬಾನಿಗೆ ಹಗಲು ರಾತ್ರಿ ಇದೇ ವಿಚಾರ ನಡೆಯುತ್ತಿರುತ್ತೆ. ವಿಶ್ವವಿದ್ಯಾಲಯ ಬಹಳ ಫಾಸ್ಟ್ ಕ್ಲಾಸ್ ಆಗಿ ಇರಬೇಕು. ಅಲ್ಲಿ ಮಕ್ಕಳು ಚೆನ್ನಾಗಿ ಓದಬೇಕು. ನೀವು ತಿಳಿದಿರುವಿರಿ, ನಾವು ಸ್ವರ್ಗದಲ್ಲಿ ಹೋಗುತ್ತಿದ್ದೇವೆ ಎಂದ ಮೇಲೆ ಖುಷಿಯ ಪಾರ ಏರಿರಬೇಕು. ಇಲ್ಲಿ ಬಾಬಾ ಭಿನ್ನ ಭಿನ್ನ ತರಹದ ಡೋಸ್ ಕೊಡುತ್ತಾರೆ, ನಶೆ ಏರಿಸುತ್ತಾರೆ. ಯಾರಿಗಾದರೂ ತುಂಬಾ ನಷ್ಟವಾಗಿ ದಿವಾಳಿಯಾಗಿರುವವರಿಗೆ ಶರಾಬು ಕುಡಿಸಿದೊಡನೆ ತಿಳಿಯುತ್ತಾರೆ, ನಾನು ಬಾದ್ಶಾಹ ಆಗಿದ್ದೇನೆ ಎಂದು. ನಂತರ ನಶೆ ಪೂರ್ತಿ ಇಳಿದ ಮೇಲೆ ಗೊತ್ತಾಗುತ್ತೆ, ಹೇಗಿದ್ದರೋ ಹಾಗೆ ಆಗಿಬಿಡುತ್ತಾರೆ. ಈಗ ಇದಾಗಿದೆ ಆತ್ಮೀಯ ನಶೆ. ನೀವು ತಿಳಿದಿರುವಿರಿ, ಬೇಹದ್ದಿನ ತಂದೆ ಶಿಕ್ಷಕರಾಗಿ ನಮಗೆ ಓದಿಸುತ್ತಾರೆ ಮತ್ತು ಸೂಚನೆಗಳನ್ನು ಕೊಡುತ್ತಾರೆ. ಹೀಗೆ ಹೀಗೆ ಮಾಡಿ ಎಂದು ಹೇಳುತ್ತಾರೆ.
ನಿಮಗೆ ಈಗ ತಂದೆ ಸಿಕ್ಕಿದ್ದಾರೆ, ಆಗ ದೋಣಿಯೇ ಪಾರಾಗಿ ಬಿಡುವುದು. ನಾವು ಬೇಹದ್ದಿನ ತಂದೆಯವರಾಗಿದ್ದೇವೆ ಎಂದು ತಿಳಿದಿರುವಿರಿ. ಅಂದ ಮೇಲೆ ನಿಮ್ಮನ್ನು ಎಷ್ಟು ಬೇಗ ಸುಧಾರಣೆ ಮಾಡಿಕೊಳ್ಳಬೇಕಿದೆ. ಹಗಲು ರಾತ್ರಿ ಇದೇ ಖುಷಿ, ಇದೇ ಚಿಂತನೆ ಇರಲಿ. ನೋಡಿ, ನಿಮಗೆ ಎಂತಹ ಮಾರ್ಷಲ್ ಸಿಕ್ಕಿದ್ದಾರೆ. ಹಗಲು ರಾತ್ರಿ ಇದೇ ಚಿಂತನೆಯಲ್ಲಿರಬೇಕಾಗುತ್ತದೆ. ಯಾರ್ಯಾರು ಒಳ್ಳೆಯ ರೀತಿ ತಿಳಿಯುತ್ತಾರೆ, ಗುರುತಿಸುತ್ತಾರೆ, ಅವರಂತೂ ಹೇಗೆ ಹಾರುತ್ತಿರುತ್ತಾರೆ. ನೀವು ಮಕ್ಕಳು ಈಗ ಸಂಗಮದಲ್ಲಿರುವಿರಿ, ಬಾಕಿ ಅವರೆಲ್ಲರೂ ಕೊಳಕಿನಲ್ಲಿ ಬಿದ್ದಿದ್ದಾರೆ. ಹೇಗೆ ಕೊಳಕಿನ ತೀರದಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡು ಕೊಳಕಿನಲ್ಲಿಯೇ ಕಾಲ ಕಳೆಯುತ್ತಿರುತ್ತಾರಲ್ಲವೇ? ಎಷ್ಟು ಕೊಳ್ಳೆಗೇರಿಗಳು ನಿರ್ಮಾಣವಾಗಿರುತ್ತವೆ.
ಅಣ್ಣ, ಬಾಬಾರವರಿಗಂತೂ ಆಶ್ಚರ್ಯವೆನ್ನಿಸುತ್ತೆ. ಮಕ್ಕಳಿಗೆ ಬುದ್ಧಿ ಇಲ್ಲ, ಬಾಬಾ ನಮ್ಮನ್ನ ಎಲ್ಲಿಂದ ಹೊರಗೆ ತರುತ್ತಾರೆ? ಪಾಂಡವ ಸರ್ಕಾರವನ್ನ ಸ್ಥಾಪನೆ ಮಾಡುವವರು ತಂದೆ ಆಗಿದ್ದಾರೆ. ಭಾರತ ಸ್ವರ್ಗವಾಗಿತ್ತು, ಅದು ಈಗ ನರಕವಾಗಿದೆ. ಆತ್ಮನ ಮಾತಾಗಿದೆ. ಆತ್ಮದ ಮೇಲೆಯೇ ದಯೆ ಬರುತ್ತೆ. ಸಂಪೂರ್ಣ ತಮೋಪ್ರಧಾನ ಪ್ರಪಂಚದಲ್ಲಿ ಬಂದು ಆತ್ಮ ಕುಳಿತಿದೆ ಅಂದಾಗ ತಂದೆಯನ್ನ ನೆನಪು ಮಾಡುತ್ತೆ. ಬಾಬಾ ನಮ್ಮನ್ನ ಅಲ್ಲಿಗೆ ಕರೆದುಕೊಂಡು ಹೋಗು, ಇಲ್ಲಿ ಕುಳಿತಿದ್ದರೂ ಸಹ ನಿಮಗೆ ಇದೇ ಚಿಂತೆಗಳು ನಡೆಯಬೇಕು. ಆದ್ದರಿಂದ ಬಾಬಾ ಹೇಳ್ತಾರೆ, ಮಕ್ಕಳಿಗಾಗಿ ಫಸ್ಟ್ ಕ್ಲಾಸ್ ವಿಶ್ವವಿದ್ಯಾಲಯ ನಿರ್ಮಾಣ ಮಾಡಿ, ಕಲ್ಪ ಕಲ್ಪವೂ ಆಗುತ್ತದೆ.
ದೇಹಿ ಅಭಿಮಾನಿಯಾಗುವುದರಿಂದ ಆತ್ಮ ಶುದ್ಧವಾಗಿ ಬಿಡುವುದು. ನೀವು ತಿಳಿದಿರುವಿರಲ್ಲವೇ ಅಲ್ಲಿ ನಮ್ಮ ಮೆಹಲುಗಳು ಹೇಗೆ ನಿರ್ಮಾಣವಾಗುವವು ಎಂದು. ಈಗ ನೀವು ಸಂಗಮದಲ್ಲಿ ಬಂದಿರುವಿರಿ, ನಂಬರ್ ವಾರ್ ಸುಧಾರಣೆಯಾಗುತ್ತಿರುವಿರಿ, ಲಾಯಕ್ಕಾಗುತ್ತಿರುವಿರಿ. ನಿಮ್ಮ ಆತ್ಮ ಪತಿತವಾದ ಕಾರಣ ಶರೀರವೂ ಸಹ ಪತಿತವಾಗಿರುವುದು ಸಿಕ್ಕಿದೆ. ಈಗ ನಾನು ಬಂದಿರುವೆನು ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಲು. ನೆನಪಿನ ಜೊತೆ ದೈವಿ ಗುಣವೂ ಸಹ ಅವಶ್ಯಕವಾಗಿದೆ. ಚಿಕ್ಕಮ್ಮನ ಮನೆಯಂತೂ ಅಲ್ಲ, ಬಾಬಾ ಬಂದಿದ್ದಾರೆ ಎಂದು ತಿಳಿದಿರುವಿರಿ. ನಮ್ಮನ್ನು ನರನಿಂದ ನಾರಾಯಣ ಮಾಡಲು ಆದರೆ ಮಾಯೆಯ ಗುಪ್ತ ಯುದ್ಧವಾಗಿದೆ. ನಿಮ್ಮ ಯುದ್ಧವೇ ಆಗಿದೆ ಗುಪ್ತ. ಆದ್ದರಿಂದ ನಿಮ್ಮನ್ನು ಗುಪ್ತ ಯೋಧರು ಎಂದು ಗಾಯನ ಮಾಡಲಾಗಿದೆ. ಸಿಗದವರನ್ನು ಹುಡುಕಬೇಡಿ, ಸಿಕ್ಕವರನ್ನು ಬಿಡಬೇಡಿ, ಬರದವರನ್ನು ಕಾಯಬೇಡಿ, ಬಂದವರನ್ನು ಕಾಯಿಸಬೇಡಿ, ಕೊಡದವರನ್ನು ಕೇಳಬೇಡಿ, ಕೊಟ್ಟವರನ್ನು ಮರೆಯಬೇಡಿ.
ಅಣ್ಣ, ಬಾಬಾ ಹೇಳ್ತಾರೆ, ಕಲ್ಪ ಕಲ್ಪ ಇಲ್ಲಿ ಯುಕ್ತಿ ಕೊಡುತ್ತಿರುತ್ತಾರೆ. ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ, ಆಗ ಸತೋಪ್ರಧಾನರಾಗುವಿರಿ. ಬೇರೆ ಯಾವುದೇ ಬಂಧನ ಇಲ್ಲ. ಸ್ನಾನದ ಮನೆಗೆ ಹೋದಾಗಲೂ ಸಹ ನಿಮ್ಮನ್ನ ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿದಾಗ ಆತ್ಮ ಮೈಲಿಗೆ ಹೊರಟು ಹೋಗುತ್ತೆ. ಆತ್ಮಕ್ಕೆ ಯಾವುದೇ ತಿಲಕದ ಅವಶ್ಯಕತೆ ಇಲ್ಲ. ಇದೆಲ್ಲವೂ ಭಕ್ತಿ ಮಾರ್ಗದ ನಿಶಾನಿಯಾಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಇದ್ಯಾವುದೂ ಅವಶ್ಯಕತೆ ಇಲ್ಲ. ನಯಾ ಪೈಸೆ ಖರ್ಚಿಲ್ಲ. ಮನೆಯಲ್ಲಿಯೇ ಕುಳಿತು ನೆನಪು ಮಾಡುತ್ತೀರಿ. ಎಷ್ಟು ಸಹಜವಾಗಿದೆ. ಆ ಬಾಬಾ ನಮ್ಮ ತಂದೆ ಸಹ ಆಗಿದ್ದಾರೆ, ಶಿಕ್ಷಕ ಮತ್ತು ಗುರುವು ಸಹ ಆಗಿದ್ದಾರೆ.
ಇಲ್ಲಿ ನೀವು ಬೆಗ್ಗರ್ ಆಗಿರುವಿರಿ. ಮುಂದಿನ ಜನ್ಮದಲ್ಲಿ ಬಾಯಲ್ಲಿ ಚಿನ್ನದ ಸ್ಪೂನ್ ಇರುವಂತಹಾಗುವುದು. ನೀವು ಚಿನ್ನದ ಪ್ರಪಂಚಕ್ಕೆ ಹೋಗುವಿರಲ್ಲವೇ? ಅಲ್ಲಿ ಎಲ್ಲವೂ ಚಿನ್ನದಿರುವುದು. ಸಾಹುಕಾರರ ಮೆಹಲುಗಳಲ್ಲಿ ಒಳ್ಳೊಳ್ಳೆಯ ಉಪಕರಣಗಳಿರುವುದು. ವ್ಯತ್ಯಾಸಗಳಂತೂ ಖಂಡಿತ ಇರುವುದು. ಇಲ್ಲೂ ಸಹ ನೀವು ತಿಳಿಯುವಿರಿ, ಮಾಯೆ ಎಲ್ಲರನ್ನೂ ಉಲ್ಟಾ ನೇತಾಕುತ್ತದೆ. ಈಗ ತಂದೆ ಬಂದಿದ್ದಾರೆ ಎಂದ ಮೇಲೆ ಮಕ್ಕಳಲ್ಲಿ ಎಷ್ಟು ಉಲ್ಲಾಸ ಇರಬೇಕಿದೆ. ಆದರೆ ಮಾಯೆ ಮರೆಸಿಬಿಡುತ್ತದೆ. ತಂದೆಯ ಅಥವಾ ಬ್ರಹ್ಮರವರ ಸೂಚನೆಯ ಸಹೋದರರದ್ದೋ ತಂದೆಯದ್ದೋ ಇದರಲ್ಲಿಯೇ ಬಹಳ ಜನ ತಬ್ಬಿಬ್ಬಾಗುತ್ತಾರೆ. ಎಲ್ಲೆಲ್ಲೋ ಮಲಗಿ ಬಂದವ ಎದ್ದು ಗದ್ದುಗೆಯಲ್ಲಿ ನಿಂತು ಮಾತನಾಡಿದರೆ ತಾನು ಮಲಗಿದ್ದು ಮರೆತಿದ್ದೇನೆಂದು ಅರ್ಥವಾಗುತ್ತದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಾರೆ, ಸದಾ ನಶೆಯಲ್ಲಿ ಇರಿ ಹಾಗೂ ಶ್ರೀಮತದಂತೆ ನಡೆರಿ. ತಮ್ಮ ಫರಿಸ್ಥಾನವನ್ನ ಸ್ಥಾಪನೆ ಮಾಡುತ್ತಿದ್ದೇವೆ. ವ್ಯರ್ಥವಾದ ಕೊಳಕು ಮಾತುಗಳನ್ನ ಬಿಟ್ಟು ಬಹಳ ಉಲ್ಲಾಸದಲ್ಲಿ ಇರಬೇಕು. ನಿಮ್ಮ ಚಿಂತನೆಗಳನ್ನ ಬಹಳ ವಿಶಾಲ ಮಾಡಿಕೊಳ್ಬೇಕು. ಬಹಳ ಒಳ್ಳೆಯ ರಾಯಲ್ ಯೂನಿವರ್ಸಿಟಿ ಮತ್ತು ಹಾಸ್ಪಿಟಲ್ ತೆರೆಯುವ ಪ್ರಬಂಧ ಮಾಡಬೇಕು. ತಂದೆಗೆ ಗುಪ್ತ ಸಹಾಯಕರಾಗಬೇಕು. ತಮ್ಮ ಶೋ ಮಾಡಬಾರ್ದು.
ವರದಾನ ನಿಮಿತ್ತವಾಗಿದ್ದು ಯಾವುದೇ ಸೇವೆ ಮಾಡುತ್ತಾ ಬೇಹದ್ದಿನ ವೃತ್ತಿಯ ಮೂಲಕ ವೈಬ್ರೇಷನ್ ಹರಡುವಂಥವರೇ ಬೇಹದ್ದಿನ ಸೇವಾಧಾರಿ ಭವ. ಈಗ ಬೇಹದ್ದಿನ ಪರಿವರ್ತನೆಯ ಸೇವೆಯಲ್ಲಿ ತೀವ್ರ ಗತಿಯನ್ನು ತನ್ನಿ. ಈಗೆಲ್ಲ ಮಾಡುತ್ತಿದ್ದೇನೆ, ಇಷ್ಟು ಬ್ಯುಸಿಯಾಗಿರುತ್ತೇನೆ, ಸಮಯವೇ ಸಿಗುವುದಿಲ್ಲ. ಆದರೆ ನಿಮಿತ್ತರಾಗಿದ್ದು ಯಾವುದೇ ಸೇವೆ ಮಾಡುತ್ತಾ ಬೇಹದ್ದಿನ ಸಹಯೋಗಿಗಳಾಗಲು ಸಾಧ್ಯ. ಕೇವಲ ವೃತ್ತಿ ಬೇಹದ್ದಿನಲ್ಲಿದ್ದಾಗ ವೈಬ್ರೇಷನ್ ಹರಡುತ್ತಿರುವುದು. ಎಷ್ಟು ಬೇಹದ್ದಿನಲ್ಲಿ ಬ್ಯುಸಿಯಾಗಿರುವಿರಿ, ಆಗ ಏನು ಕರ್ತವ್ಯ ಇರುತ್ತೆ ಅದು ಇನ್ನೂ ಸಹಜವಾಗಿ ಬಿಡುವುದು. ಪ್ರತಿ ಸಂಕಲ್ಪ, ಪ್ರತಿ ಸೆಕೆಂಡ್ ಶ್ರೇಷ್ಠ ವೈಬ್ರೇಷನ್ ಹರಡುವಂತಹ ಸೇವೆ ಮಾಡುವುದೇ ಬೇಹದ್ದಿನ ಸೇವಾಧಾರಿಗಳಾಗುವುದಾಗಿದೆ. ಶಿವ ತಂದೆಯ ಜೊತೆ ಕಂಬೈನ್ಡ್ ಆಗಿರುವಂತಹ ಶಿವಶಕ್ತಿಯರ ಶೃಂಗಾರವಾಗಿದೆ ಜ್ಞಾನದ ಅಸ್ತ್ರಶಸ್ತ್ರ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟವಾಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.